ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಯಾವ ತಪ್ಪನ್ನ ಮಾಡಿದ್ರೆ, ಮನುಷ್ಯ ಯಾವ ತಪ್ಪನ್ನ ಮಾಡಿದ್ರೆ ಆ ಮನುಷ್ಯನ ಅದೃಷ್ಟಗಳು ನಷ್ಟವಾಗ್ತಾವೆ. ಮನುಷ್ಯನ ಯಾವ ತಪ್ಪಿನ ಕಾರಣದಿಂದ ಪೂರ್ವಜನ್ಮದ ಸುಯೋಗಗಳು ಅನುಕೂಲವನ್ನ ನೀಡ್ತಕ್ಕಂತಹ ಹಂಸಯೋಗ, ರಾಜಯೋಗ ಅಥವಾ ವಿಕ್ರಮಾದಿತ್ಯ ಸ್ಥಿತಿಯನ್ನ ಪಡಿತಕ್ಕಂತಹ ವಿಕ್ರಮ ವಿಜಯ ಅಂದ್ರೆ ಯಶಸ್ಸನ್ನ ಪಡಿತಕ್ಕಂತಹ ಯೋಗಗಳು ಯಾವಾಗ ನಷ್ಟ ಆಗ್ತಾ? ಈಗ ಮನುಷ್ಯನಿಗೆ ನಿಮ್ಗೆ ತಿಳಿದಿರುವಂತೆ ಮನುಷ್ಯನ ಕಾರ್ಯವೈಖರಿಯನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಮನುಷ್ಯ ಯಾವಾಗ ಬೇಕಾದರೂ ಹಾನಿಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚು. ಹೇಗಿದ್ದಾಗ ಮನುಷ್ಯನ ಯಾವೊಂದು ತಪ್ಪುಗಳು ಆ ಮನುಷ್ಯನನ್ನ ಹಾನಿಗೆ ಒಳಪಡಿಸ್ತಾವೆ ಮತ್ತು ಯೋಗಗಳನ್ನ ನತದೃಷ್ಟತೆಯಾಗಿ ಬದಲಾಯಿಸ್ತಾವೆ. ಯಾವಾಗ ದೇಹಕ್ಕೆ ಸಂಬಂಧಪಟ್ಟಂತೆ ದೇಹ ಅಂದ್ರೆ ಯಾವೊಬ್ಬ ಮನುಷ್ಯ ಇರ್ತಾನೆ, ಆ ಮನುಷ್ಯನ ದೇಹ ಆ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂತಹ ಅನ್ಯ ದೇಹಗಳಿಗೆ ಹಾನಿಯನ್ನ ಉಂಟು ಮಾಡ್ತಕ್ಕಂತಹ ರೋಗ ರುಜಿನಿಗಳಿಂದ ಕೂಡುತ್ತೆ. ಅಂದ್ರೆ ಅದರ ಸೆಲ್ಗಳೇನಾಗತ್ತೆ, ಅನ್ಯ ದೇಹಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ, ಅನ್ಯ ದೇಹದಿಂದ ಸುತ್ತಮುತ್ತಲಿನ ಜನಗಳ ಪರಿಸರದ ಮೇಲೂ ಕೂಡ ಪ್ರಭಾವ ಬೀರುತ್ತೆ, ಆಗ ವಾಯುಮಂಡಲದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಆಗ ಭಗವಂತ ರಚನೆ ಮಾಡಿರ್ತಕ್ಕಂತಹ ಜೀವರಾಶಿ ಜೀವನ ಮಾಡಲು ಸಾಧ್ಯವಾಗೋದಿಲ್ಲ, ಮನುಷ್ಯ ಜೀವನ ನಡೆಯಲು ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ದೇಹ ರೋಗಗ್ರಸ್ತವಾದಾಗ, ಅದೃಷ್ಟ ಇದ್ರೆ ರೋಗಗ್ರಸ್ತ ಆದ್ರೂ ಏಕಾಗುತ್ತೆ, ಫ್ರೀ will ಇರುತ್ತೆ ಮನುಷ್ಯನಿಗೆ, ಯಾವಾಗ ಬೇಕಾದ್ರೂ ವಿಷ ಕುಡಿಬೋದು ಅವನು, ಯಾವಾಗ ಬೇಕಾದ್ರೂ ವಿಷಯುಕ್ತವಾದಂತಹ ಆಹಾರ ಸೇವನೆಯನ್ನ ಮಾಡ್ಬೋದು, ಆಚರಣೆಯನ್ನ ಮಾಡ್ಬೋದು, ತನ್ನನ್ನ ತಾನು ಆ ವಿಷ ವಿಷದ ಉಂಡೆಯಂತೆ ರಚನೆ ಮಾಡ್ಕೋಬಹುದು. ಹಾಗಿದ್ದಾಗ ಮುಂದಕ್ಕೆ ಅದೃಷ್ಟ ಇದ್ದದ್ದು ಎಲ್ಲಿಗೆ ಹೋಗುತ್ತೆ? ಹಾಗಾದ್ರೆ ಮುಂದೆ ಮುಂದಕ್ಕೆ ಹೋಗುತ್ತೆ, ಮುಂದಿನ ಜನ್ಮಕ್ಕೆ ಹೋಗ್ಬೋದು. ದೇಹ ಹಾನಿಕಾರಕವಾಗಿದ್ದಾಗ, ದೇಹ ವಿಷಯುಕ್ತವಾದಾಗ ಆಗ ಮನುಷ್ಯನ ಯೋಗಗಳು ಎಂಬತಕ್ಕಂಥದ್ದು ನಷ್ಟವಾಗತ್ತೆ. ಯಾಕೆಂದ್ರೆ ದೇಹ ಇದ್ದಂತಹ ಪಕ್ಷದಲ್ಲಿ ಜೀವಾತ್ಮ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡೋದು. ಜೀವಾತ್ಮ ಕಾರ್ಯ ಮಾಡ್ಬೇಕಂದ್ರೆ ಅದಕ್ಕೆ ಆಧಾರವಾಗಿರ್ತಕ್ಕಂಥ ಈ ದೇಹ ಬಲು ಮುಖ್ಯ.
ಇದು ಒಂದು ಹಂತ ಆಯ್ತು. ಅಂತಹ ಸಂದರ್ಭದಲ್ಲಿ ರಾಜಯೋಗಗಳು, ಅನ್ಯ ಯೋಗಗಳೆಲ್ಲವೂ ಕೂಡ ಗಜಕೇಸರಿ ಯೋಗ ಇತ್ಯಾದಿ ಯೋಗಗಳೇನಿರ್ತಾವೆ ಅವೆಲ್ಲ ನಷ್ಟ ಆಗ್ತಾ ಬರ್ತವೆ. ಒಂದು ದೇಹದಾಯ್ತು. ಇನ್ನೊಂದು ಮನೋವಿಕಾರತೆ, ಮನಸ್ಸಿನಲ್ಲಿ ಹುಳ. ಯಾವಾಗ ಮನುಷ್ಯನ ವಿಷಯ ವಿಚಾರಗಳಲ್ಲಿ ವಿಷಯುಕ್ತವಾಗಿ, ಅದೂ ಅಷ್ಟೇ ಅನ್ಯ ಜೀವಿಗಳಿಗೆ, ಸಮಾಜಕ್ಕೆ ಮತ್ತು ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಒಂದು ಬುದ್ಧಿಜೀವಿ ಇರುತ್ತೆ, ಅದೇನ್ ಮಾಡುತ್ತೆ, ಆಟೋ ಬಾಂಬ್ ತಯಾರು ಮಾಡ್ಬಿಡೋಣ, ಆಟೋ ಬಾಂಬ್. ಒಂದು ಜನನ ಸಾಯ್ಸಕ್ ಹೋದ್ರೆ ಒಂದೊಂದು ವರ್ಷ ಆಗ್ಬೋದು, ಅಥವಾ ಎರಡು ವರ್ಷ ಆಗಿರ್ಬೋದು, ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು. ಆದ್ರೆ ಆಟೋಮ್ ಬಾಂಬನ್ನ ನಾವೇ ತಯಾರು ಮಾಡ್ಬಿಟ್ಟು ಅದನ್ನ ಓಪನ್ ಮಾಡಿದ್ರೆ ಅದ್ರಲ್ಲಿ ಬರ್ತಕ್ಕಂತಹ ದುಷ್ಟ ಅನಿಲ ಏನಿರುತ್ತೆ, ಅನಿಲ ನಾವು ಕಣ್ಣಿಗೆ ಕಾಣಿಸೋದಿಲ್ಲ. ಅದೆಲ್ಲ ಹೋಗುತ್ತೆ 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 ಹೋಗುತ್ತೆ, ಸಾವಿರಾರು ಜನ ಲಕ್ಷಾಂತರ ಜನನ ಬಲಿ ಪಡೆಯುತ್ತೆ. ಇದೇನಾಯ್ತು? ಮಿದುಳಿನಲ್ಲಿ ಹುಳ. ಯಾವುದು? ಮನೋವಿಕಾರತೆ. ಈ ಮನೋವಿಕಾರತೆಯ ಹುಳ ಉಂಟಾದಂತಹ ಸಂದರ್ಭದಲ್ಲಿ ಅದು ಅನ್ಯ ಜೀವಗಳಿಗೆ ಮಾರಕವಾಗುವಾಗ ಆಗ ಭಗವಂತ ಏನ್ ಮಾಡ್ತಾನೆ, ಅಯ್ಯ ನಿನ್ನೊಬ್ಬನ್ನೇ ಅಲ್ಲಪ್ಪ ನಾನು ಸೃಷ್ಟಿ ಮಾಡಿರೋದು, ಅನ್ಯರನ್ನು ಸೃಷ್ಟಿ ಮಾಡಿದ್ದೀನಿ, ಅವ್ರಿಗೂ ಬದುಕು ಇದೆ, ನಿಂಗ್ ಬೇಡ ಅಂದ್ರೆ ಹೋಗ್ ನೀನು ಅಂತ ಏನ್ ಮಾಡ್ತಾನೆ. ಆಗ ಬುದ್ಧಿ ವಿಕಾರತೆ ಆದಾಗ ಆ ಜೀವಕ್ಕೆ ಯೋಗಗಳು ನಷ್ಟವಾಗ್ತವೆ. ಯಾಕೆಂದ್ರೆ ಅದು ದೇಹ ಬದುಕ್ತಕ್ಕಂಥ ಅವಧಿಯನ್ನು ಕಳ್ಕೊಬಿಡುತ್ತೆ. ಬುದ್ಧಿ ವಿಕಾರತೆ ಆದ್ರೆ ನೋಡಿ, ಮನಸ್ಥಿತಿಯನ್ನ ಯಾರು ಹಾಳು ಮಾಡ್ಕೊಂಡಿರ್ತಾರೆ, ಅವರ ಅನ್ಕಂಟ್ರೋಲ್ಡ್ ಸ್ಥಿತಿಯಲ್ಲಿರ್ತಾರೆ, ನಾಲ್ಕು ಗೋಡೆಗಳ ಜೈಲಿನಂತ ಸ್ಥಿತಿನಲ್ಲಿರ್ತಾರೆ. ಅದಕ್ಕೆ ಚಿಕಿತ್ಸೆ ಅಂತನಾದ್ರೂ ಕರೀರಿ, ಬೇರೆ ಏನಾದ್ರೂ ನೀವು ಕರೀರಿ, ಅಥವಾ ಗೋಡೆಗಳೇ ಇಲ್ಲ ಬಯಲು ಪ್ರದೇಶದಲ್ಲಿ ಇರ್ತಾರೆ, ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ, ಎಲ್ಲಿ ಬೇಕಾದ್ರೂ ಇರ್ತಾರೆ. ಅಸ್ತಿತ್ವವೇ ಮುಳುಗಿ ಹೋಗಿರುತ್ತೆ, ಬದುಕಿದ್ರೂ ಒಂದೇ, ಬದುಕಿಲ್ದಿದ್ರೂ ಒಂದೇ. ಅಂತಹ ಸಂದರ್ಭದಲ್ಲಿ ಅನ್ಯ ದೇಹಗಳಿಗೆ, ಅನ್ಯ ಜೀವಗಳಿಗೆ ಬಾಧೆ ಕೊಡ್ಲಿಕ್ಕಾಗೋದಿಲ್ಲ, ಪರಿಸರಕ್ಕೆ ಬಾಧೆ ಕೊಡ್ಲಿಕ್ಕಾಗೋದಿಲ್ಲ. ಆಗ ಯೋಗಗಳಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ? ನಶಿಸಿ ಹೋಗುತ್ತೆ. ಮನುಷ್ಯನ ಯಾವ ತಪ್ಪುಗಳಿಂದ, ಯಾವ ಕಾರ್ಯಗಳಿಂದ ಯೋಗಗಳು ನಷ್ಟವಾಗ್ತಾವೆ? ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥದ್ದು, ಯೋಗಗಳೆಲ್ಲವೂ ಕೂಡ ಸಕಾರಾತ್ಮಕವೇ ಆಗಿರ್ತವೆ. ಅದರಲ್ಲಿ ಮ್ಯಾಕ್ಸಿಮಮ್ ಲೋಕ ಕಲ್ಯಾಣದ ಕಾರ್ಯಗಳೇ ಅಡಗಿರ್ತಾವೆ. ಒಬ್ಬ ಧನಿಕನಾದಂತಹ ಪಕ್ಷದಲ್ಲೂ ಕೂಡ ಅವನೇನ್ ಕೂತ್ಕೊಂಡು ದನನ ತಿನ್ನೋದಿಲ್ಲ. ದನ ಅಂದ್ರೆ ಏನು? ಹಣ. ಎಷ್ಟೇ ಧನ ಸಂಗ್ರಹವನ್ನ ಮಾಡಿದ್ರು ಕೂಡ ಅದನ್ನ ಕೂತ್ಕೊಂಡು ತಿನ್ನೋದಿಲ್ಲ. ಅದರಿಂದ ಉತ್ತಮವಾದಂಥ ಕಾರ್ಯಗಳನ್ನ ಮಾಡ್ತಾನೆ ಆ ರಾಜಯೋಗ ಬಂದಂತಹ ಪಕ್ಷದಲ್ಲಿ.
ಯೋಗಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿರುವ ಕಾರಣದಿಂದ ಆ ದೇಹದಲ್ಲಿನ ಶ್ರೇಷ್ಠತೆ, ಬುದ್ಧಿಯಲ್ಲಿನ ಶ್ರೇಷ್ಠತೆ ಮತ್ತು ನಡೆಯಲ್ಲಿನ ಶ್ರೇಷ್ಠತೆ ಮ್ಯಾಂಡೇಟರಿ, ನಿಶ್ಚಯವಾಗಿ ಬೇಕೇ ಬೇಕು. ಯಾವುದೇ ಕಾರಣಕ್ಕೂ ಕೂಡ ಅದನ್ನ ತಪ್ಪಿಸ್ಕೊಳ್ಳುವಂತಿಲ್ಲ. ಈಗ ಶುಭಯೋಗ ನಡೀತಾ ಇರ್ತಕ್ಕಂಥವ್ರಿಗೆ, ರಾಜಕಳೆ ನಡೀತಾ ರಾಜಯೋಗ ನಡೀತಾ ಇರ್ತಕ್ಕಂಥವ್ರಿಗೆ, ರಾಜಕಳೆ ಇರ್ತಕ್ಕಂಥವ್ರಿಗೆ ಅವರ ಅಂಗಸಾಮುದ್ರಿಕ ಹಸ್ತ ಸಾಮುದ್ರಿಕವನ್ನ ನೀವು ಪರೀಕ್ಷೆ ಮಾಡಿದಂತಹ ಪಕ್ಷದಲ್ಲಿ ಯೋಗ ಎಂಬತಕ್ಕಂಥ ಸ್ಥಿತಿ ನಡೀತಾ ಇದೆ ಎಂಬತಕ್ಕಂಥದ್ದು ದೃಢವಾಗುತ್ತೆ, ಗೊತ್ತಾಗತ್ತೆ. ಯೋಗಗ್ರಸ್ತ ಜನ ಇದ್ದಾರೆ ಅಂದ್ರೆ ದೇಹ ಆರೋಗ್ಯ, ಬುದ್ಧಿ ಆರೋಗ್ಯ, ಜೀವನ ಆರೋಗ್ಯ ಇವು ಮೂರು ಇರ್ತಾವೆ. ಅವು ಮೂರು ಇಲ್ಲ. ಈಗ ಅವ್ರು ಬದುಕ್ತಾ ಇದ್ದಾರೆ ಅಂದ್ರೆ ಅವ್ರು ಬದುಕ್ತಾ ಇಲ್ಲ, ಅವ್ರು ನಿಮಿತ್ತ ಅಷ್ಟೆ. ಬೇರೆ ಯಾರ್ದ ಕೈಗೊಂಬೆಯ ಕಾರ್ಯ ಮಾಡ್ತಾ ಇರ್ತಾರೆ, ಅವರ ಯೋಗಗಳಿರೋದಿಲ್ಲ. ಅದಕ್ಕೆ ಈ ಜನ್ಮದಲ್ಲಿ ಅಥವಾ ಮನುಷ್ಯ ಜೀವನದಲ್ಲಿ ಏನೋ ಒಂದು ಭಾಷೆಯನ್ನು ಬಳಸ್ತಾರೆ, ಬಕೆಟ್ ಹಿಡಿಯೋದು ಅಂತ. ಅದು ನಿಮಿತ್ತ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಬದಲಿಗೆ ಯೋಗದ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಯೋಗದ್ದು ಬರೋದಿಲ್ಲ. ಒಂದು ಮಳೆ ನೀ ಒಂದು ಮರ ಮಳೆಯ ನೀರನ್ನ ತನ್ನ ಬುಡದಲ್ಲಿ ಶೇಖರಿಸಿ ಇಟ್ಟುಕೊಂಡಿರುತ್ತೆ, ರೆಂಬೆ ಕೊಂಬೆಗಳೆಲ್ಲ ಅಲ್ಲ. ಅದು ಭೂಮಿಯಲ್ಲಿ ಒಡಲಲ್ಲಿ ಇರ್ತಕ್ಕಂಥ ನೀರನ್ನ ಯಾವುದು ಶೇಖರಿಸಿ ಇಟ್ಕೊಂಡಿತ್ತು ಅದನ್ನ ಪಡ್ಕೊಂಡೇ ಅದು ಜೀವಿತವಾಗಿರ್ಬೇಕು. ಬ್ರಾಂಚಸ್ಸು ನೀರನ್ನ ಎಲೆಗಳಲ್ಲಿ ಇಟ್ಕೊಂಡಿದ್ದ, ಹಣ್ಣಲ್ಲಿ ಇಟ್ಕೊಂಡಿದ್ದ, ಆ ರೀತಿಯಾಗಿಲ್ಲ. ಹಾಗೆಯೇ ಯಾರು ಆ ರೀತಿಯಾಗಿ ಇರ್ತಾರೆ ಅದು ಯೋಗವಲ್ಲ. ಬೇರೆಯವರ ಯೋಗದಲ್ಲಿ, ಬೆಳಕಿನಲ್ಲಿ ಅಥವಾ ಅವರ ನೆರಳಿನಲ್ಲಿ ಇರ್ತಕ್ಕಂಥದ್ದು ಅಷ್ಟೆ. ಯೋಗ ಇದ್ದಂತಹ ಪಕ್ಷದಲ್ಲಿ ಯಾವುದೇ ಒಬ್ಬ ಮನುಷ್ಯನಿಗೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎಂಬತಕ್ಕಂಥದ್ದು ನಿಶ್ಚಯವಾಗಿ ಇರುತ್ತೆ. ಅದು ಬಿಸ್ನೆಸ್ ಅಲ್ಲಾಗಿರ್ಬೋದು, ಹೆಸರನ್ನ ಗಳಿಸ್ತಕ್ಕಂಥ ಚಿತ್ರರಂಗಗಳಲ್ಲಾಗಿರ್ಬೋದು, ಕ್ರೀಡೆಯನ್ನ ಆಟ ಆಡ್ತಕ್ಕಂಥ ಕ್ರೀಡಾರಂಗ ಆಗಿರ್ಬೋದು, ವಿಜ್ಞಾನ ವಿಭಾಗದ ಆಗಿರ್ಬೋದು, ಯಾವುದೇ ಒಂದು ಮಿಲಿಟರಿ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಆಗಿರ್ಬೋದು, ನೀವು ಎಲ್ಲಿಂದ ಎಲ್ಲಿಗೆ ಜನನ ತಗೊಂಡ್ರು ಯಾವುದೇ ಯೋಗಗಳಿದ್ರು ದೇಹ, ಮನಸ್ಸು, ಬುದ್ಧಿ ಮೂರು ಕೂಡ ಆರೋಗ್ಯಪೂರ್ಣವಾಗಿದ್ರೇನೆ ಆಗ ಯೋಗ ನಡೆಯೋದು. ಅದರ ಸಕಾರಾತ್ಮಕ ಇರುವ ಕಾರಣದಿಂದ ಅದನ್ನ ಬಳಸ್ಕೊಳ್ಳೋದು ಅಥವಾ ಆ ಒಂದು ಸ್ಥಾನಮಾನದಲ್ಲಿ ಸಕಾರಾತ್ಮಕ ಕಾರ್ಯವನ್ನು ಮಾಡೋದು ಮಾಡದೇ ಇರೋದು ಆ ಜೀವಕ್ಕೆ ಬಿಟ್ಟಿದ್ದು. ಆದ್ರೆ ಆ ಯೋಗ ಲಭ್ಯ ಆಗ್ಬೇಕಂದ್ರೆ ಆ ರೀತಿಯಾದಂಥ ಸ್ಥಿತಿಗತಿನಲ್ಲಿ ಇರುತ್ತೆ. ನಂತರದಲ್ಲಿ ಆ ಯೋಗಗಳನ್ನ ಸರಿಯಾದ ರೀತಿಯಾಗಿ ಕ್ರಮಶಃ ನಡೆದುಕೊಳ್ಳದಿದ್ದಂತಹ ಪಕ್ಷದಲ್ಲಿ ಆ ಯೋಗ ಅಯೋಗ್ಯವಾಗಿ ಹೋಗ್ತಾವೆ. ಏಕೆಂದ್ರೆ ದೇಹ ಕೆಟ್ಟ ಕಾರ್ಯಗಳನ್ನು ಮಾಡೋದ್ರಿಂದ ದೇಹ ಕಲುಷಿತವಾಗುತ್ತೆ, ಬುದ್ಧಿ ಕಲುಷಿತವಾಗುತ್ತೆ, ಜೀವನ ಕಲುಷಿತವಾಗುತ್ತೆ. ಆಗ ಯೋಗಗಳು ತನ್ನ ಪಾಡಿಗೆ ತಾನು ತಟಸ್ಥವಾಗ್ತಾ ಆಗ್ತಾ ಆಗ್ತಾ ಹೋಗ್ತವೆ. ಅದಕ್ಕೆ ಎಷ್ಟೋ ಜನಕ್ಕೆ ಅಧಿಕಾರ ಲಭ್ಯ ಆಗುತ್ತೆ, ನಂತರದಲ್ಲಿ ಯೋಗ್ಯತೆಯನ್ನು ಅಯೋಗ್ಯತೆಯನ್ನಾಗಿ ಪರಿವರ್ತನೆ ಮಾಡ್ಕೋತಾರೆ.
ಆ ಸಂದರ್ಭದಲ್ಲಿ ಆ ಯೋಗ ಇರ್ತಕ್ಕಂಥವು ಕೂಡ ಕಣ್ಣು ಮುಚ್ಕೊಂಡ್ಬಿಡ್ತಾರೆ. ಈಗ ನನ್ ಕಾರ್ಯ ಮಾಡೋಕ್ ಹೋಗೋದಿಲ್ಲ, ನನಗೆ ಶಕ್ತಿ ಇಲ್ಲಪ್ಪ ದೇವ್ರೇ ಅಂತ. ಅಂದ್ರೆ ಯೋಗಗಳೆಲ್ಲವೂ ಕೂಡ ಸಕಾರಾತ್ಮಕ. ಯಾವ ಯೋಗವೂ ಕೂಡ ನಡೆಯಬೇಕು ಅಂದ್ರೆ ನೀವು ನೋಡಿ, ಯಶಸ್ಸನ್ನ ಹೊಂದಿರತಕ್ಕಂತಹ ನೀವು ಯಾವುದೇ ಒಂದು ಜೀವಿತ ದೇಹವನ್ನ ಭೂತಕಾಲದಲ್ಲಿ ನೀವು ತಗೊಳ್ಳಿ, ನಡೆದು ಹೋಗಿದ್ದಾರೆ, ಆಚರಣೆ ಮಾಡಿದ್ದಾರೆ, ಅವರ ಚಿತ್ರಗಳು ಸಿಗ್ತಾವೆ, ವಿಡಿಯೋಗಳು ಸಿಗ್ತಾವೆ, ರೆಕಾರ್ಡ್ಸು ಸಿಗ್ತಾವೆ, ಬುಕ್ಕಿನ ಕತೆಗಳು ಸಿಗ್ತಾವೆ, ಬಯೋಗ್ರಫಿ ಸಿಗ್ತಾವೆ. ಬೇಕಾದ್ರೆ ನೀವು ನೋಡಿ ಅವರೆಲ್ಲ ಹೇಗಿದ್ರು ಆ ಸಂದರ್ಭದಲ್ಲಿ ಯೋಗಗಳೆಲ್ಲವನ್ನು ಕೂಡ ಪೂರ್ಣಗೊಳಿಸುವವರೆಗೆ. ವಿಶ್ವೇಶ್ವರಯ್ಯನ ತಗೊಳ್ಳಿ, ಈಗಿದ್ರು ಸಣ್ಣ ಇಂಥ ಬುದ್ಧಿ, ಆ ಸರ್ಕಾರಿ ಕಾರನ್ನ ನಾನು ಸ್ವಂತ ಕಾರ್ಯಕ್ಕೆ ನಾನು ಬಳಸಲಾರೆ ಅಂತ ಹೇಳ್ಬಿಟ್ಟು ಸೂಟ್ ಕೇಸ್ ತಗೊಂಡು ತಲೆ ಮೇಲೆ ಇಟ್ಕೊಂಡು ಊರಿಗೆ ಹೋಗೋರಂತೆ. ಎಂತ ನಿಜ ಜೈ ನಿಜ ಜೀವ ಅದು, ಸತ್ಯ ಜೀವ ಅದು. ಆ ಅವರು ಓದಿ ಅಂದ್ರೆ ಆಡಳಿತ ಕೊಟ್ಟಿದ್ರು, ಅಧಿಕಾರವನ್ನ ಕೊಟ್ಟಿದ್ರು, ಅದ್ರ ದುರುಪಯೋಗ ಪಡಿಸ್ಕೊಂಡಿರ್ಲಿಲ್ಲ. ಯೋಗಗಳನ್ನ ಯಥಾ ಪ್ರಕಾರವಾಗಿ ಉಳಿಸ್ಕೊಂಡ್ರು, ಸಕಾರಾತ್ಮಕತೆಯನ್ನು ಇಟ್ಕೊಂಡು ಕಾರ್ಯ ಮಾಡ್ಕೊಂಡ್ರು. ಅದಕ್ಕೆ ಇವತ್ತು ನೆನೆಸ್ತೇವೆ, ಆ ಏನ್ ಬ್ರೈನ್ ಅದು ಅಂತ. ಯೋಗಗಳು ನಶಿಸಿ ಹೋಗ್ಲಿಕ್ಕೆ ದೇಹದಲ್ಲಿ, ಬುದ್ಧಿಯಲ್ಲಿ, ಆಚರಣೆಯಲ್ಲಿ ಕಲುಷಿತತೆ ಎಂತಕ್ಕಂಥದ್ದು ಉಂಟಾದ್ರೆ, ಅದು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಆಗ ಕಲುಷಿತತೆ ಎಂಬತಕ್ಕಂಥದ್ದು ಉಂಟಾದ್ರೆ ಆಗ ಮಾತ್ರ ಯೋಗಗಳು ನಷ್ಟವಾಗ್ತಾ ಹೋಗ್ತವೆ. ಆ ಅವ್ರಿಗೆ ಗಜಕೇಶ್ವರಿ ಯೋಗನಂತಪ್ಪ, ಹಂಸ ಯೋಗ ಅಂತೆ, ರಾಜಯೋಗ ಅಂತೆ ಈಗ ನಡೀತಾ ಇದೆ. ಬೇಕಾದ್ರೆ ಅಂಥವ್ರನ್ನ ಈಗ್ಲೂ ಕೂಡ ಬದುಕಿದ್ದಾರೆ, ಈಗ್ಲೂ ಕೂಡ ಅವರಿಗೆ ಆಚರಣೆಗಳು ಸಿಗ್ತಾ ಇರ್ತಾವೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ಯಾವಾಗ ಬೇಕಾದ್ರೂ ಯೋಗಗಳು ಕೈ ಕೊಡ್ಬೋದು, ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ದೇಹದಲ್ಲಿ, ಬುದ್ಧಿಯಲ್ಲಿ, ಆಚರಣೆಯಲ್ಲಿ ಕಲುಷಿತತೆ ಎಂಬತಕ್ಕಂಥದ್ದು ಉಂಟಾದ್ರೆ ಜೀವಕ್ಕೆ ಹಾನಿ, ಜೀವನಕ್ಕೆ ಹಾನಿ, ಸಮಾಜಕ್ಕೆ ಹಾನಿ, ಪ್ರಕೃತಿಗೆ ಹಾನಿ, ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ನಿಯಮಾವಳಿಗೆ ಹಾನಿ. ಆದಂಥ ಪಕ್ಷದಲ್ಲಿ ಯೋಗಗಳೆಲ್ಲವೂ ಕೂಡ ಹಾನಿಗೆ ಒಳಪಡ್ತಾವ. ಅಂತ ಸಂದರ್ಭದಲ್ಲಿ ಯಾವುದು ಕಾರ್ಯಾವಳಿಗಳು, ಯೋಗಗಳು ಆ ಮನುಷ್ಯನ ಜೀವನದಲ್ಲಿ ನಡೆಯೋದಿಲ್ಲ, ಆ ಜೀವಾತ್ಮಕ್ಕೆ ಲಭ್ಯ ಆಗೋದಿಲ್ಲ. ಜೀವಾತ್ಮ ಇದ್ದೂ ಕೂಡ ಕಳ್ಕೊಂಡಂತೆ ಹೇಳ್ತಾ ಇರ್ತಾರೆ, ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ. ಹಾಗೆ ಯೋಗಗಳು ಕೂಡ ಮನುಷ್ಯನ ಜೀವನದಲ್ಲಿ ಪ್ರವೇಶ ಮಾಡ್ಬಿಡ್ತಾವ, ಆದ್ರೆ ಅನುಭವಿಸ್ಲಿಕ್ಕೆ ಲಾಯಕ್ಕಾಗಿ ಉಳಿಯೋದಿಲ್ಲ. ಈ ರೀತಿಯಾದಂಥ ಸಂಗತಿಗಳು ಯಾರಿಗೆ ಆಗಿರ್ಬೋದು, ಯಾವುದೇ ವಯಸ್ಸಿನಲ್ಲಾಗಿರ್ಬೋದು, ಯಾವುದೇ ಸ್ಥಾನಮಾನದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಗೃಹಿಣಿಯರಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಪುರುಷರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಯಾವುದೇ ಸ್ಥಾನಮಾನಗಳಾಗಿರ್ಬೋದು, ಯಾವುದೇ ರಂಗಗಳಾಗಿರ್ಬೋದು, ಚಿತ್ರರಂಗ, ಕ್ರೀಡಾರಂಗ, ರಾಜಕೀಯ ರಂಗ, ಸಾಮಾಜಿಕ ರಂಗ, ಧಾರ್ಮಿಕ ರಂಗ, ಯಾವುದೇ ವಿಭಾಗಗಳಾಗಿರಬಹುದು.
ವೃತ್ತಿರಂಗ, ವೃತ್ತಿಯನ್ನು ಮಾಡ್ತಕ್ಕಂಥ ವಿಭಾಗ, ಯಾವುದೇ ವಿಭಾಗದಲ್ಲಿ ಆಗಿರ್ಬೋದು. ಈ ರೀತಿಯಾಗಿ ದೇಹಗಳು ಅಶುಚಿತ್ವ, ಅಶುದ್ಧದಿಂದ, ಆಚರಣೆಗಳ ಬುದ್ಧಿಗಳು ಮಲಿನತೆಯಿಂದ ಕೂಡಿದಂಥ ಸಂದರ್ಭದಲ್ಲಿ ಯೋಗಗಳೆಲ್ಲವೂ ಕೂಡ ನಷ್ಟವಾಗ್ತಾವೆ. ಅವರು ಎಷ್ಟೇ ಕಷ್ಟಪಟ್ಟು ಹಿಂದಿನ ಜನ್ಮದಲ್ಲಿ ತಂದಿದ್ರು ಕೂಡ ಅಷ್ಟೆ, ಈ ಜನ್ಮದಲ್ಲೂ ಕೂಡ ಉಳಿಸ್ಕೋಬೇಕು ಅಂದ್ರೆ ಅದಕ್ಕೆ ಸರಿಯಾಗಿಯೇ ಇರಬೇಕು, ಲಯಬದ್ಧವಾಗಿ ನಡೀತಕ್ಕಂಥದ್ದು ಅಗತ್ಯ. ಸೃಷ್ಟಿಯ ನಿಯಮನೇ ಅದು, ಸೃಷ್ಟಿಯ ನಿಯಮನೇ ಅದು. ಬೇಕಾದ್ರೆ ನೀವು ನೋಡಿ, ಯಾರ್ಯಾರಿಗೆ ಕ್ಯಾನ್ಸರ್ ಮೀರೋಗಿದೆ, ಫೋರ್ತ್ ಸ್ಟೇಜ್ ಆಗಿದೆ, ಫೈವ್ ಫಿಫ್ತ್ ಸ್ಟೇಜ್ ಆಗಿದೆ ಅಂತಾರೆ. ಅಂದ್ರೆ ಅಂತ ಸ್ಟೇಜ್ ಹೋಗಿದೆ ಅಂದ್ರೆ ಉಳಿಯೋದಿಲ್ಲ ಅಂದ್ರೆ ದೇಹ ಇನ್ನೊಂದು ಹಾನಿ ಮಾಡುತ್ತೆ ಅಂತ. ಆಗ ಪ್ರಕೃತಿ ಆ ಆಯ್ತು ಮುಗೀತಿ, ದೇಹದ ಕತೆ ಮುಗೀತು ಅಂತ ಲೆಕ್ಕ ಮಾಡ್ಬಿಡು. ಇನ್ಯಾವುದೋ ಒಂದು ಗುಣ ಆಗದೆ ಇರ್ತಕ್ಕಂಥ ರೋಗಗಳು ಆಗೇನ್ ಮಾಡುತ್ತೆ ಪ್ರಕೃತಿ, ಇಲ್ಲ ಇನ್ನಾಗೋದಿಲ್ಲ, ಇನ್ ಬೇರೆ ದೇಹಗಳಿಗೆ ಬಾಧೆ ಆಗುತ್ತೆ. ಕೊರೋನಾ ಬಂತು, ಕೊರೋನಾ ಬಂದಾಗ ಫೈ ಅಂತಿಮ ಸ್ಟೇಜು ಅನ್ಕೊಳ್ಳಿ, ಆಗ ಆಗ ಉಳಿಲೇ ಇಲ್ಲ ಎಷ್ಟೋ ಜನ, ಇನ್ನಾಗೋದಿಲ್ಲ, ಈ ದೇಹ ಇನ್ನೊಂದು ಜೀವಕ್ಕೆ ಹಾನಿ ಮಾಡುತ್ತೆ, ನಡಿ. ಅರ್ಥ? ದೇಹ ಶುದ್ಧಿ, ಮನಶುದ್ಧಿ, ಬುದ್ಧಿ ಶುದ್ಧಿ, ಜೀವನ ಶುದ್ಧಿ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಯೋಗಗಳು ನಡೆಯೋದಿಲ್ಲ ಅಂತ ತಟಸ್ಥ ಆಗ್ತಾವೆ. ಆ ಮನುಷ್ಯನ ಕರ್ಮಗಳು ಅಶುಚಿತ್ವ ಅಶುಚಿತ್ವದಿಂದಾನೇ ಮುಂದುವರಿತಾ ಇದೆ ಅಂದ್ರೆ ಆತ್ಮಕಲ್ಯಾಣಕ್ಕೆ ದಾರಿ ಇರೋದಿಲ್ಲ, ಮತ್ತೆ ಮನುಷ್ಯನಾಗಿ ಯೋಗವನ್ನು ಅನುಭವಿಸ್ಲಿಕ್ಕೂ ದಾರಿ ಇರೋದಿಲ್ಲ. ಹೋದ್ರೂ ಹೋಗ್ಬೋದು, ಕುಕರ್ಮಗಳ ಕಾರಣದಿಂದ ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಜೀವ ಆಗ್ಬೋದು, ಎಲ್ಲ ಯಾಕೆ ಜಂತು ಹುಳ ಆಗ್ಬೋದು, ಅಲ್ಬೆಂಡೋಸಲ್ ತಗೋತಿರಲ್ಲ ಅಂತ ಹುಳ ಆಗ್ಬೋದು. ಅದು ನರಕ. ಅರವತ್ತೈದು ಕೋಟಿ ನರಕಗಳಲ್ಲಿ ಯಾವುದು ಇದು ಒಂದು ನರಕ. ಈ ತರದ್ದು ಯಾರ್ಯಾರು ಏನೇನ್ ಮಾಡಿ ಸತ್ತೋಗಿದ್ದವ್ರು ಏನ್ ಕತೆ. ಹಾಗೆಯೇ ಅದೃಷ್ಟಗಳೆಲ್ಲವೂ ಕೂಡ ನತದೃಷ್ಟವಾಗಿ ಹೋಗ್ತಾವೆ, ಅದೃಷ್ಟಗಳೆಲ್ಲ ನತದೃಷ್ಟವಾಗಿ ಹೋಗ್ತಾವೆ ಇಂತಿಂಥ ಕಾರಣಗಳಿಗೋಸ್ಕರ. ಅದರಿಂದಾಗಿ ದೇಹ ಶುದ್ಧಿ, ಮನಃಶುದ್ಧಿ, ಬುದ್ಧಿ ಶುದ್ಧಿ, ಜೀವನ ಶುದ್ಧಿಯನ್ನ ಉಳಿಸಿಕೊಳ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು ಅಗತ್ಯ ಅಂತ ಹೇಳ್ತಾರೆ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಅವ್ರ ಕೈಗೊಳ್ಳೋದು ಇತ್ಯಾದಿ ಲಭ್ಯ ಆಗುತ್ತೆ. ತಂತ್ರಮಂತ್ರ ಬಾಧೆಗಳನ್ನ ಮಾಡಿದ್ರೆ ಸಂಕಲ್ಪ ಮಾಡಿ ಹಾಕಿ ಒಂದು ತಿಂಗಳಲ್ಲೇ ಅದು ಡೈವರ್ಟ್ ಆಗೋದು ಅಂತ ಸ್ಥಿತಿಗತಿಗಳು ಚೇಂಜ್ ಆಗೋದನ್ನ ನೀವು ಕಾಣ್ಬೋದು. ಹಣಕಾಸಿನ ಅನುಕೂಲಕ್ಕೆ ವ್ಯವಹಾರಗಳು ಅಥವಾ ತೀರಾ ಆ ರೀತಿಯಾಗಿ ಹಾನಿಗೆ ಒಳಪಟ್ಟಿದ್ದಂತಹ ಪಕ್ಷದಲ್ಲಿ ಕೆಲ ತಿಂಗಳುಗಳಲ್ಲಿ ನಿಮ್ಮ ಕಂಟ್ರೋಲಿಗೆ ಬರುತ್ತೆ, ಅನುಕೂಲ ಆಗ್ತಾ ಹೋಗುತ್ತೆ. ಆ ಸಕಾರಾತ್ಮಕ ಪೂಜೆ ಕೈಂಕರ್ಯಗಳನ್ನು ಮಾಡಿ ಹಾಕಿ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲೆ ಬೇರೆ ಇದೆ, ತಲೆಗೆ ಹಚ್ಚತಕ್ಕಂಥ ಆಯಿಲೆ ಬೇರೆ ಇದೆ. ಇದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ. ತಲೆ ಕೂದಲು ತಂತ್ರ ತಂತ್ರಮಂತ್ರದ ಕಾರಣದಿಂದ ಉದ್ರಿ ಹೋಗಿದ್ರು ಕೂಡ ಅದೆಲ್ಲ ಕೂಡ ಮತ್ತೆ ಹುಟ್ಟತಕ್ಕಂಥದ್ದು ಆಗತ್ತೆ. ಮತ್ತು ಆರೋಗ್ಯಪೂರ್ಣವಾದಂತಹ ಮಿ ಮಿದುಳು ಬುರುಡೆ, ಕಜ್ಜಿ, ತುರ್ಕೆ, ಡ್ಯಾಂಡ್ರಫ್ ರೀತಿಯಾಗಿ ಡ್ರೈನೆಸ್ ಉಂಟಾಕೋದು. ಏಕೆಂದ್ರೆ ದೂಷಿತ ಆತ್ಮಗಳು ಹೊಗೆ ಬೀಡಿ ಸೇರ್ತಕ್ಕಂಥ ಆತ್ಮ ಇದ್ರೆ ಜಾಸ್ತಿ ಕೂದಲೆಲ್ಲ ಹೋಗಿರುತ್ತೆ, ಡ್ರೈನೆಸ್ ಬರ್ತಾ ಇರುತ್ತೆ. ಆ ಥರದ ಎಂಥದ್ದೇ ಸ್ಥಿತಿಗತಿಗಳಿದ್ದಂಥ ಪಕ್ಷದಲ್ಲೂ ಅದು ಎಲ್ಲ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ, ಕೂದಲು ಚೆನ್ನಾಗಿರುತ್ತೆ.
ದೇಹಕ್ಕೆ ಇರ್ತಕ್ಕಂಥದ್ದು ಕೂಡ ಅಷ್ಟೇ, ಯಾರಿಗೆ ಯಾವ ರೀತಿಯಾದಂಥ ಆತ್ಮ ಸಮಸ್ಯೆಗಳಿರ್ತಂಥ ಲಕ್ಷಣಗಳು ಕಂಡು ಬರುತ್ತೆ, ಅವುಗಳಲ್ಲಿ ರೋಗ ರುಜಿನಗಳು ಇರ್ತಾವೆ, ಕೀಟಾಣುಗಳಿಂದ ಕೂಡಿರದ ರೀತಿಯ ಕೆಟ್ಟ ಆತ್ಮಗಳು ಅಂದ್ರೆ ವಾಯುತತ್ವನೇ ಕಲುಷಿತ. ಆ ಕೆಟ್ಟ ವಾಯು ನೀವು ಸ್ಮೋಕ್ ತಗೊಂಡ್ರು ಕೂಡ ಎಷ್ಟು ಯಾವುದೋ ಒಂದು ಹೊಗೆ, ಆ ಲಾರಿದು ಬಸ್ಸಿಂದು ಏನೋ ಒಂದು ಹೊಗೆ ಬಂತು ಅಂತ ಇಟ್ಕೊಳ್ಳಿ, ಅಂದ್ರೆ ಅದನ್ನ ತಗೊಂಡ್ರೆ ಹೇಗೆ ಹಾನಿಗೆ ಒಳಗಾಗ್ತೀರಾ ಅಲ್ವಾ? ಅದೇ ಅವುಗಳೇ ಅಷ್ಟು ಮಟ್ಟಿಗೆ ಹಾನಿಯಾಗಿರ್ತವೆ. ಬೆಳಗ್ಗೆ ಸಾಯಂಕಾಲ ನೀವು ಉಸಿರಾಡ್ತಕ್ಕಂಥ ಉಸಿರನ್ನು ತಗೋತಾವೆ, ಅಂದ್ರೆ ಎಷ್ಟು ಮಟ್ಟಿಗೆ ಕೀಟಾಣುಗಳನ್ನ ದೇಹಾದ್ಯಂತ ಹರಡ್ತಾ ಇರ್ತಾವೆ ಅನ್ನೋದನ್ನ ನೋಡ್ಕೊಳ್ಳಿ. ಆಗ ಈ ಆಯಿಲ್ ಅನ್ನು ಹಚ್ಚಿದಂಥ ಸಂದರ್ಭದಲ್ಲಿ ಕಡ್ತ, ತುರ್ಕೆ, ಉರಿ, ಊತ ಅವುಗಳಲ್ಲಿ ಏನ್ ಲಕ್ಷಣ ಇರುತ್ತೆ ಅದು ಕಂಡು ಬರುತ್ತೆ ನಿಮ್ಮ ದೇಹದಲ್ಲಿ. ಆದ್ರೆ ಇದರಿಂದ ಆಯಿಲಿಂದ ಬಾಧೆ ಆಗೋದಿಲ್ಲ, ಇದು ಸಂಪೂರ್ಣವಾಗಿ ಸಾತ್ವಿಕ. ಹಾಗಾಗಿ ಯಾವುದೇ ರೀತಿಯಾದಂಥ ಬಾಧೆ ಬಾಧೆ ಆಗೋದಿಲ್ಲ. ಇದನ್ನು ನೀವು ಬಳಸಿ ಅನುಕೂಲವನ್ನು ಪಡೆಯಿರಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕರ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ. ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.